ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಮುಟ್ಟನಹಳ್ಳಿ ಗ್ರಾಮದಲ್ಲಿ ನಿನ್ನೆ ವಿಕಸಿತ ಸಂಕಲ್ಪ ಅಭಿಯಾನ ಆಯೋಜಿಸಲಾಗಿತ್ತು. ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಡಾಕ್ಟರ್ ಆತಿಫ್, ತೋಟಗಾರಿಕಾ ವಿಜ್ಞಾನಿ ಡಾಕ್ಟರ್ ದಿವ್ಯಾ, ರಾಷ್ಟ್ರೀಯ ತೋಟಗಾರಿಕಾ ಸಂಶೋಧನಾ ಇಲಾಖೆಯ ಪ್ರಧಾನ ವಿಜ್ಞಾನಿ ಡಾಕ್ಟರ್ ಪ್ರಿಯಾದೇವಿ ಮತ್ತು ರೈತರು ಅಭಿಯಾನದಲ್ಲಿ ಉಪಸ್ಥಿತರಿದ್ದರು. ಈ ವೇಳೆ ರೈತರಿಗೆ ಕೃಷಿ ಸಂಬಂಧಿತ ಚಟುವಟಿಕೆಗಳ ಬಗ್ಗೆ ಮಾಹಿತಿ ನೀಡಲಾಯಿತು.
ಸಿಂಪರಣೆ ಕೊಡಿ ಒಂದು, ಅದು ಕಡಿಮೆ ಖರ್ಚಿನಲ್ಲಿ ಒಂದು ಕ್ಯಾನ್ ಆದ್ರೆ ಇದು ಸುಲಭವಾದ ತಾಂತ್ರಿಕತೆ ಅಲ್ವಾ, ಎಲ್ಲರೂ ಮಾಡ್ಬೋದು. 2 ಗಂಟೆ ಮುಂಚೆ ಆ ಭತ್ತದ ಮೇಲೆ ಸ್ವಲ್ಪ ನೀರು.
ಬಳಿಕ ಡಾಕ್ಟರ್ ದಿವ್ಯಾ, ರೈತರು ಅಧಿಕೃತ ಬಿತ್ತನೆ ಬೀಜ ಮಾರಾಟಗಾರರಿಂದ ಖರೀದಿಸಿ ಬಿಲ್ ಪಡೆಯಬೇಕು. ಜೊತೆಗೆ ಕೃಷಿ ಇಲಾಖೆ ನೀಡುವ ಔಷಧಗಳನ್ನು ಸಿಂಪಡಿಸಿ ಬಿತ್ತನೆ ಮಾಡುವುದರಿಂದ ಭತ್ತಕ್ಕೆ ಬರುವ ಬೆಂಕಿ ರೋಗ ತಡೆಗಟ್ಟಬಹುದು. ಭತ್ತ ನಾಟಿ ಮಾಡುವ ವೇಳೆ ರೋಗಬಾಧೆ ತಡೆಯಲು ಶಿಥಿಲೇಂದ್ರ ಬಳಸಬೇಕು ಹಾಗೂ ತೆಂಗಿನ ಸಸಿಗಳಿಗೆ ಬರುವ ಹುಳಬಾಧೆಯನ್ನು ಕಡಿಮೆ ಮಾಡಬಹುದು ಎಂದರು.
ನಾವೇನು ಉತ್ಪಾದನೆ ಮಾಡ್ತಿದೀವಲ್ಲ.
ಡಾಕ್ಟರ್ ಪ್ರಿಯಾದೇವಿ, ತೋಟಗಾರಿಕಾ ಬೆಳೆಗಳಿಗೆ ಬಿತ್ತನೆ ಬೀಜಕ್ಕೆ ಬೇಡಿಕೆ ಇಟ್ಟು ಸಂಶೋಧನಾ ಕೇಂದ್ರದಿಂದ ಪಡೆಯಬಹುದು. ಹಣ್ಣು ಸೇರಿದಂತೆ ಇತರ ಬೆಳೆಗಳಿಗೆ ಬಿತ್ತನೆ ಬೀಜ ಲಭ್ಯವಿದೆ ಎಂದು ತಿಳಿಸಿದರು.
ಇದೆ ಅಂತ ಅದಕ್ಕೆ ಈ ಥರ ಟ್ರ್ಯಾಪ್ಸ್ ಸಿಗುತ್ತೆ. ಆಮೇಲೆ ಬೇರೆ ಅವರು ಕನ್ಸಾರ್ಷನ್ ಕೂತು ಅವ್ರು ಹೇಳ್ತಾರೆ, ಎಲ್ಲ 2-3 ಬ್ಯಾಕ್ಟೀರಿಯಾ ಸೇರಿಸಿ ಒಂದು ಅದು ಇಟ್ಟು ಮಣ್ಣಿನಲ್ಲಿ ಇಟ್ಟಿರಂತೆ ನೀವು 100 ಗ್ರಾಮ್ಸ್ ಯೂರಿಯಾ ಇದು ಬೇಡ, 75 ಗ್ರಾಮ್ಸ್ ಯೂರಿಯಾ ಇಟ್ಟರೆ ಸಾಕಾಗುತ್ತೆ. ಆ ಥರ ಟೆಕ್ನಾಲಜಿ ನಮ್ಮ ಹತ್ರ ಇದೆ.
ದೂರದರ್ಶನದೊಂದಿಗೆ ರೈತ ಉಮೇಶ್, ಕೃಷಿ ಅಭಿಯಾನದಲ್ಲಿ ವಿಜ್ಞಾನಿಗಳು ಮತ್ತು ಅಧಿಕಾರಿಗಳು ಅಗತ್ಯ ಮಾಹಿತಿ ನೀಡಿದರು. ಇದರಿಂದ ತಮ್ಮ ಕೃಷಿ ಚಟುವಟಿಕೆಗಳಿಗೆ ಸಾಕಷ್ಟು ಅನುಕೂಲವಾಗಲಿದೆ ಎಂದು ಹೇಳಿದರು.
ಇಂದು ಹಲವಾರು ಮಾಹಿತಿಗಳನ್ನು ಕೊಟ್ಟು ನಮ್ಮ ಮುಂದಿನ ಬೇಸಾಯಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ಕೃಷಿ ವಿಜ್ಞಾನಿಗಳು ಮತ್ತು ಕೃಷಿ ಇಲಾಖೆಯವರು ಇಲಾಖಾ ವತಿಯಿಂದ ಮಾಹಿತಿ ನೀಡಿರುತ್ತಾರೆ.
ರೈತ ಸುರೇಶ್, ಕೃಷಿ ಸಂಕಲ್ಪ ಅಭಿಯಾನದಲ್ಲಿ ರೈತರಿಗೆ ಬೇಕಾದ ಅಗತ್ಯ ಮಾಹಿತಿಯನ್ನು ಅರ್ಥಪೂರ್ಣವಾಗಿ ತಿಳಿಸಲಾಗಿದೆ. ಇದರಿಂದ ಕೃಷಿ ಕಾರ್ಯಗಳಿಗೆ ಹೆಚ್ಚು ಪ್ರಯೋಜನವಾಗಲಿದೆ ಎಂದು ತಿಳಿಸಿದರು.
ಜಾಸ್ತಿ ಉಪಯೋಗಿಸಿ ನಮ್ಮ ತೆಂಗುಗೆ ಆಗಲಿ ಭತ್ತಕ್ಕೆ ಆಗಲಿ ಇಳುವರಿ ಹೆಚ್ಚಿಗೆ ಬೀಳ್ತೀವಿ ಅಂದ್ಬಿಟ್ಟು ನಮ್ಮ ವಿಜ್ಞಾನಿಗಳು, VC ಫಾರ್ಮಿನಿಂದ ಬಂದಿರುವಂಥ ವಿಜ್ಞಾನಿಗಳು ಮತ್ತು ಬೆಂಗಳೂರಿನಿಂದ ಬಂದಿರುವಂಥ ವಿಜ್ಞಾನಿಗಳು ಇದ್ರ ಬಗ್ಗೆ ನಮಗೆ ವಿವರಣೆಯಾಗಿ ಹೇಳ್ಕೊಟ್ಟಿದ್ದಾರೆ.